ಕರ್ನಾಟಕದ ವಿದ್ವಾಂಸರ ಒಕ್ಕೂಟ ಸೇರಿಕೊಂಡು ಬೃಹತ್ತಾದಂತಹ ಒಂದು ಪ್ರತಿಭಟನೆಗೆ ಕರೆ ನೀಡಿದೆ. ಇಡೀ ರಾಜ್ಯಾದ್ಯಂತ ಈ ಕರೆ ಸಂಚಲನ ಮೂಡಿಸಿದೆ. ಈ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ, ವಿವಿಧ ಹಳ್ಳಿಗಳಲ್ಲಿ, ಗಲ್ಲಿಗಳಲ್ಲಿ ಏಪ್ರಿಲ್ ಹದಿನೆಂಟರ ಪ್ರತಿಭಟನೆಯ ಸಂಬಂಧವಾಗಿ ಸಿದ್ಧತೆಗಳು ನಡೆಯುತ್ತಾ ಇದ್ದು, ಅನೇಕ ಕಡೆಗಳಲ್ಲಿ ಅದಕ್ಕೆ ಸಂಬಂಧಪಟ್ಟ ಪ್ರಚಾರ ಸಭೆಗಳು ಕೂಡ ನಡೆಯುತ್ತಾ ಇದೆ. ನಾಳೆ ಒಂದು ದಿನ ಇದೆ, ಶುಕ್ರವಾರ ಮೂರು ಗಂಟೆಗೆ ನಮ್ಮ ಕಾರ್ಯಕ್ರಮ ಪ್ರಾರಂಭಗೊಳ್ಳುತ್ತದೆ. ಲಕ್ಷಾಂತರ ಮಂದಿ ರಾಜ್ಯದ ವಿವಿಧ ಭಾಗಗಳಿಂದ ಬರುವಂತಹ ನಿರೀಕ್ಷೆ ಇದೆ. ಅವರನ್ನು ಒಳಗೊಳ್ಳುವಂತಹ ವಿಶಾಲವಾದ ಸಭಾಂಗಣ, ವಿಶಾಲವಾದ ವೇದಿಕೆ, ಅದಕ್ಕೆ ಸಂಬಂಧಪಟ್ಟ ಸ್ವಯಂ ಸೇವಕರು ಮತ್ತಿತರ ಎಲ್ಲ ಸಿದ್ಧತೆಗಳನ್ನು ಕೂಡ ನಾವು ಮಾಡಿದ್ದೇವೆ. ಸ್ಥಳೀಯರ ಸಹಕಾರದಿಂದ, ಪೊಲೀಸ್ ಅಧಿಕಾರಿಗಳ ಸಹಕಾರದಿಂದ, ನಮ್ಮ ದಕ್ಷಿಣ Kannada ಜಿಲ್ಲಾ ವಖಫ್ ಸಲಹಾ ಸಮಿತಿ ಅಧ್ಯಕ್ಷರಾದ ಜನಾಬ್ ಅಬ್ದುಲ್ ನಾಸರ್ ಲಕ್ಕಿ ಸ್ಟಾರ್ ಅವರ ಮಾರ್ಗದರ್ಶನದಲ್ಲಿ, ಅವರ ಮುಂದಾಳತ್ವದಲ್ಲಿ ಈ ಸಂಘಟನಾ ಕಾರ್ಯಕ್ರಮ ನಡೀತಾ ಇದೆ. ಉಲಮಾಗಳ ಕರೆ ನೀಡಿರುವಂತಹ ಒಂದು ದೊಡ್ಡ ಮಟ್ಟದ ಒಂದು ಆಂದೋಲನವಾಗಿರುವ ಕಾರಣ ರಾಜ್ಯದ ಎಲ್ಲ ಕಡೆಗಳಲ್ಲೂ ಕೂಡ ಮುಸ್ಲಿಂ ಸಮುದಾಯಕ್ಕೆ ಪೂರಕವಾದಂತಹ ಪ್ರತಿಕ್ರಿಯೆ ಕೊಟ್ಟಿದೆ. ಆದ್ದರಿಂದ ನಿರೀಕ್ಷೆಗೂ ಮಿಕ್ಕ ಜನ ಸಂದೋಹ ಇಲ್ಲಿ ಆಗಮಿಸಿ ಇದು ರಾಜ್ಯದ ಚರಿತ್ರೆಯಲ್ಲಿ ಒಂದು ಅತ್ಯಂತ ದೊಡ್ಡ ಮಟ್ಟದ ಪ್ರತಿಭಟನಾ ಸಮಾವೇಶ ಆಗುವುದರಲ್ಲಿ ಸಂದೇಹವಿಲ್ಲ. ಮೂರು ಗಂಟೆ ಹೊತ್ತಿಗೆ ಇಲ್ಲಿ ಎಲ್ಲರೂ ಜನರು ಬರಬೇಕು. ಬಿ ಸಿ ರೋಡಿಂದ ಇಲ್ಲಿಗೆ ಬರುವಂತಹ, ಈ ನ್ಯಾಷನಲ್ ಹೈವೇಯಲ್ಲಿ ಬರುವಂತಹ ಘನವಾಹನಗಳನ್ನ ಬೇರೆ ರೂಟಿಗೆ ತಿರುಗಿಸಲಿಕ್ಕೆ ಪೊಲೀಸ್ ಅಧಿಕಾರಿಗಳು ಆದೇಶ ಕೊಟ್ಟಿದ್ದಾರೆ. ಆದ್ದರಿಂದ ಇಲ್ಲಿಗೆ ತಲುಪಲಿಕ್ಕಾಗಿ ನಾವು ಬಿ ಸಿ ರೋಡ್ನಿಂದ ಈ ಸಮ್ಮೇಳನ ಗ್ರೌಂಡಿಗೂ, ಪಂಪ್ವೆಲ್ನಿಂದ ಈ ಗ್ರೌಂಡಿಗೂ ತಲುಪುವಂತಹ ಖಾಸಗಿ ಬಸ್ಗಳ ವ್ಯವಸ್ಥೆಯನ್ನು ನಾವೇ ಮಾಡ್ತಾ ಇದ್ದೇವೆ. ಆದ್ದರಿಂದ ಯಾರಾದರೂ ನಮ್ಮ ಪತಾಕೆಯನ್ನಿಟ್ಟುಕೊಂಡು ಭಾರತದ ರಾಷ್ಟ್ರ ಧ್ವಜವನ್ನು ಕಟ್ಟಿಕೊಂಡು ಬರುವಂತಹ ವಾಹನಗಳಲ್ಲದೆ ಸಾರ್ವಜನಿಕವಾದಂತಹ ಘನವಾಹನಗಳು ಈ ದಾರಿಯಲ್ಲಿ ಆ ದಿವಸ ಪ್ರವಾಸ ಪ್ರಯಾಣ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ನಮ್ಮ ಅಧಿಕೃತವಾದಂತಹ ಇಲ್ಲಿಗೆ ಬರುವಂತಹ ಜನರನ್ನು ಹೊರತುಪಡಿಸಿ ಉಳಿದ ಬಸ್ಸುಗಳಲ್ಲಿ, ವಾಹನಗಳಲ್ಲಿ ಬಂದವರನ್ನು ಟ್ರಾನ್ಸ್ಪೋರ್ಟಿಂಗ್ ಮಾಡಲಿಕ್ಕಾಗಿ ನಾವು ಖಾಸಗಿಯಾಗಿ ಪಂಪ್ವೆಲ್ ಟು ಈ ನಗರ ಮತ್ತು ಈ ಸಮ್ಮೇಳನ ನಗರಿ ಹಾಗೂ ಬೀಚ್ ರೋಡಿಂದ ಇಲ್ಲಿಯ ತನಕ ಖಾಸಗಿ ವ್ಯವಸ್ಥೆಗಳ ಬಸ್ಸುಗಳ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಕಾರ್ಯಕ್ರಮಕ್ಕೆ ಆಗಮಿಸುವ ಪ್ರತಿಯೊಬ್ಬರಿಗೂ ಕೂಡ ಗೈಡ್ಲೈನ್ಸ್ ಅನ್ನು ಕೊಟ್ಟಿದ್ದೇವೆ. ಇಲ್ಲಿ ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅಸರ್ ಮತ್ತು ಮಗರಿಬ್ ನಮಾಜ್ಗಾಗಿ ನಮಾಜ್ನ ವ್ಯವಸ್ಥೆ, ಉಜೂ ಮಾಡುವ ವ್ಯವಸ್ಥೆಗಳನ್ನು ಕೂಡ ಮಾಡಿದ್ದೇವೆ. ಅನೇಕ ದಿನಗಳಿಂದ ಈ ಪ್ರದೇಶದಲ್ಲಿ ನಾವೆಲ್ಲರೂ ಒಟ್ಟು ಸೇರಿಕೊಂಡು ಸಿದ್ಧತೆಗಳನ್ನು ಪರಿಶೀಲಿಸ್ತಾ ಇದ್ದೇವೆ. ನಮ್ಮ ಅಡ್ಯಾರ್ ಕಣ್ಣೂರು ಜುಮಾ ಮಸೀದಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಸ್ಥಳೀಯ ಕರಿಯಗಳ ಎಲ್ಲ ಮುಖಂಡರು ಕೂಡ ನಮ್ಮ ಜೊತೆ ಸಂಪೂರ್ಣವಾಗಿ ಕೈಜೋಡಿಸಿಕೊಂಡು ಎಲ್ಲ ಸಹಕಾರಗಳನ್ನು ನೀಡ್ತಾ ಇದ್ದಾರೆ. ಇನ್ಶಾ ಅಲ್ಲಾ ಎಲ್ಲರ ಸಹಕಾರದೊಂದಿಗೆ, ವಿಶೇಷವಾಗಿ ನಮ್ಮ ಪೊಲೀಸ್ ಅಧಿಕಾರಿಗಳ ಸಂಪೂರ್ಣವಾದ ಸಹಕಾರದೊಂದಿಗೆ, ಮಾಧ್ಯಮ ಮಿತ್ರರ ಸಹಕಾರದೊಂದಿಗೆ ಏಪ್ರಿಲ್ ಹದಿನೆಂಟರಿಗೆ ಒಂದು ಸಮಾವೇಶ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ನಡೆಯುವಂತಹ ವಕಫ್ ವಿರುದ್ಧ, ಆ ವಕಫ್ ಕಾಯ್ದೆಯ ವಿರುದ್ಧದ ಆಂದೋಲನಗಳ ಚರಿತ್ರೆಯಲ್ಲಿ ದೊಡ್ಡ ಹೆಗ್ಗುರುತಾಗಿ ಮಾರ್ಪಡಲಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಎಲ್ಲರೂ ಕೂಡ ಗರಿಷ್ಠ ಮಟ್ಟದಲ್ಲಿ ಸಂದೇಶ ಪ್ರಚಾರ ಮಾಡಿ ಈ ಕಾರ್ಯಕ್ರಮದ ಯಶಸ್ಸಿಗಾಗಿ ನಾವೆಲ್ಲರೂ ಕೂಡ ಸಹಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ.
ಒಂದು ಜಾಗೃತಿ ಮೂಡಿಸುವ ಉದ್ದೇಶವೂ ಈ ಕಾರ್ಯಕ್ರಮದಲ್ಲಿ ಇದೆ. ಆದ್ದರಿಂದ ಈ ಸಿದ್ಧತೆಗಳೆಲ್ಲವೂ ಕೂಡ ಚೆನ್ನಾಗಿ ನಡೀತಾ ಇದೆ. ಅವರು ಹೇಳಿದ ಹಾಗೆ ಸ್ವಚ್ಛತೆ ಮತ್ತು ಬಂದವರಿಗೆ ಸೌಕರ್ಯ ಇದು ಅತ್ಯಂತ ಪ್ರಮುಖವಾದ ವಿಚಾರ. ಅದನ್ನೆಲ್ಲ ಅಚ್ಚುಕಟ್ಟಾಗಿ ನಮ್ಮ ನೇತೃತ್ವ, ನಮ್ಮ ನಾಯಕತ್ವ ಮಾಡ್ತಾ ಇದೆ. ಸ್ಥಳೀಯ ಈ ಜಮಾತು ಮೊಹಲ್ಲಾದ ಸುತ್ತ ಸುತ್ತಲಿನ ಮೊಹಲ್ಲಾಗಳು ಜಮಾತರು ಕೂಡ ನಮ್ಮೊಂದಿಗೆ ಜೊತೆ ಸೇರಿದ್ದಾರೆ. ಇದು ಖಂಡಿತವಾಗಿ ಒಂದು ರೀತಿಯಲ್ಲಿ ಒಂದು ಯಶಸ್ವಿ ಕಾರ್ಯಕ್ರಮವಾಗಿ ಮೂಡಿ ಬರಲಿದೆ. ಅದು ಮಾತ್ರ ಅಲ್ಲ, ನಮ್ಮ ಆಡಳಿತಾತ್ಮಕ ಕೇಂದ್ರಗಳ ಕಣ್ಣು ತೆರೆಸುವಂತಹ ಪ್ರಯತ್ನ ಇದರಿಂದ ಖಂಡಿತ ಆಗಲಿದೆ ಅನ್ನುವ ವಿಶ್ವಾಸ ನಮಗೆ ಇದೆ. ಆ ಭರವಸೆ, ಆ ಉಮ್ಮೀದು ನಮಗೆ ಇದೆ. ಅದುವೇ ನಮಗೆ ಇರುವ ಉಮ್ಮೀದು.
ಉಲಮಗಳ ನೇತೃತ್ವದಲ್ಲಿ ಇವತ್ತು ನಡೆಯುತ್ತಿರುವಂತಹ ಈ ಕಾರ್ಯಕ್ರಮ ಬಹಳ ಐತಿಹಾಸಿಕ ಕಾರ್ಯಕ್ರಮ ಆಗಲಿದೆ. ಈ ಕಾರ್ಯಕ್ರಮ ಜನಸಾಗರ ಬಂದು ಸೇರಲಿದೆ. ಎಲ್ಲಾ ಕಡೆಯಿಂದ ಜನ ಬರ್ತಾರೆ. ಅದರಿಂದಾಗಿ ಎಲ್ಲಾ ರೀತಿಯ ತಯಾರಿ ನಡೀತಾ ಇದೆ, ಸಿದ್ಧತೆ ನಡೀತಾ ಇದೆ. ಯಾವತ್ತೂ ನಮ್ಮ ಉಲಮಗಳ ನಾಯಕತ್ವದಲ್ಲಿ ಯಾವುದಾದ್ರೂ ಒಂದು ಕಾರ್ಯಕ್ರಮ ನಡೆದಿದ್ರೆ ಅದು ಬಹಳ ಯಶಸ್ವಿಯಾಗಿ ಇಲ್ಲಿ ತನಕ ನಡೆದಿದೆ. ಇನ್ನೂ ಈ ಕಾರ್ಯಕ್ರಮವು ಬಹಳ ಯಶಸ್ವಿಯಾಗಿ ನಡೆಯುತ್ತೆ ಅಂತೇಳಿ ನಮಗೆಲ್ಲರಿಗೂ ನಮಗೆ ಗೊತ್ತಿದ್ದಂಥ ವಿಷಯ. ನಮ್ಮ ಎಲ್ಲ ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ಉಡುಪಿ, ಹಾಸನ, ಚಿಕ್ಕಮಗಳೂರು, ಮಡಿಕೇರಿ ಈ ಭಾಗದಿಂದಲೂ ಜನಗಳು ಬರುವಂತಹ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಜನಸಾಗರವೇ ಸೇರುವಂತಹ ಒಂದು ಕಾರ್ಯಕ್ರಮ ಇದಾಗಲಿದೆ. ಎಲ್ಲ ಮನೆ ಮಾತಾಗಿದೆ, ಎಲ್ಲರ ಮನಸ್ಸಿನಲ್ಲಿದೆ, ಇದು ನಮ್ಮ ಹಕ್ಕಾಗಿದೆ. ನಾವು ಈ ಉಲಮಾಗಳು ಏನು ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಅದಕ್ಕೆ ನಾವು ಸಾಥ್ ಕೊಡುವುದು ಮತ್ತು ನಮ್ಮ ಅಲ್ಲಿ ಹೋಗಿ ನಾವು ಇದಕ್ಕೆ ಭಾಗಿಯಾಗುವುದು ನಮ್ಮ ಕರ್ತವ್ಯ ಅಂತ ಹೇಳಿ ಇವತ್ತೆಲ್ಲರೂ ಇದಕ್ಕೆ ಬರುವಂತ ನಿರೀಕ್ಷೆಯಲ್ಲಿ ನಮಗೆ ಇವತ್ತು ಕಾಣ್ತಾ ಇದೆ. ಈಗಾಗಲೇ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ನ ನಮ್ಮ ಕಮಿಷನರ್ ನೇತೃತ್ವದಲ್ಲಿ ಅವರೆಲ್ಲ ತಂಡದೊಂದಿಗೆ ಎರಡು ಸುತ್ತಿನ ಮಾತುಕತೆ ನಡೆದಿದೆ. ಇಲ್ಲಿ ನಮ್ಮ ಟ್ರಾಫಿಕ್ ವಿಭಾಗ ಆಗಿರ್ಬೋದು ಮತ್ತು ಪೊಲೀಸ್ ವಿಭಾಗ ಅವರ ಕಮಿಷನರ್ ವಿಭಾಗ ಆಗಿರ್ಬೋದು, ಎಲ್ಲರೂ ಬಂದು ಸ್ಥಳ ಪರಿಶೀಲನೆ ಮಾಡಿದ್ದಾರೆ ಮತ್ತು ನಮ್ಮೊಂದಿಗೆ ಮೀಟಿಂಗು ನಡೆದಿದೆ. ಈ ಬರದಿಂದ ಸಿದ್ಧತೆಯನ್ನು ಇವತ್ತು ನಾವು ತೊಡಗಿಕೊಂಡಿದ್ದೇವೆ. ನಾಳೆ ಮಧ್ಯಾಹ್ನ ಮುಟ್ಟ ಮಧ್ಯಾಹ್ನದ ಒಳಗೆ ಎಲ್ಲ ಇದರ ಸ್ಟೇಜಿನ ಮತ್ತು ಲೈಟ್ ಮತ್ತು ಎಲ್ಲ ವ್ಯವಸ್ಥಿತವಾಗಿ ಎಲ್ಲ ಕಾರ್ಯಕ್ರಮಗಳು ನಾಳೆ ಮುಗಿಯುವಂತ ಹಂತದಲ್ಲಿದೆ. ದೊಡ್ಡ ರೀತಿಯಲ್ಲಿ ಪ್ರಚಾರವನ್ನು ಇದರಲ್ಲಿ ಆಗ್ತಾ ಇದೆ ಮತ್ತು ಸ್ವಯಂ ಪ್ರೇರಿತವಾಗಿ ಎಲ್ಲ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ನಾಯಕರುಗಳು ಮತ್ತು ಎಲ್ಲ ಉದ್ಯಮಗಳು ಅವರ ಉದ್ಯಮಗಳೆಲ್ಲನೂ ಸ್ಥಗಿತಗೊಳಿಸಿ ಇಲ್ಲಿಗೆ ಬರುವಂತ ಎಲ್ಲ ಅಭಿಪ್ರಾಯಗಳು ನಮಗೆ ತಿಳಿಸಿದ್ದಾರೆ ಮತ್ತು ಬರುವ ಬರುವಲ್ಲಿದ್ದಾರೆ. ನಾನು ಇನ್ನೊಮ್ಮೆ ನಮ್ಮ ಎಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿಯೊಬ್ಬರು ನಾಗರಿಕರೊಂದಿಗೆ ಇದಕ್ಕೆ ಬಂದು ಕೈ ಜೋಡಿಸಿ ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಬೈಕ್ ರ್ಯಾಲಿಗೆ ನಿಷೇಧ ಇದೆ, ಬೈಕ್ ರ್ಯಾಲಿ ಮಾಡಬಾರ್ದು ಮತ್ತು ಯಾವುದೇ ಒಂದು ಸಂಘಟನೆಯ ಘೋಷಣೆಗಳಿಲ್ಲ, ಯಾವುದೇ ಸಂಘಟನೆಗಳ ಫ್ಲಾಗ್ ಹಿಡಿಯುವ ಹಾಗಿಲ್ಲ. ಖಾಲಿ ಭಾರತದ ಒಂದು ರಾಷ್ಟ್ರದ ಫ್ಲಾಗ್ ಮಾತ್ರ ಹಿಡಿಯುವ ಅವಕಾಶ ಇದೆ ಹೊರತು ಬೇರೆ ಯಾವುದು ಫ್ಲಾಗ್ ಹಿಡಿಯುವ ಅವಕಾಶ ಇಲ್ಲ. ಯಾವುದೇ ಬೇರೆ ಬಾವುಟಗಳು ಹಾಕುವಾಗಿಲ್ಲ, ರಾಷ್ಟ್ರಧ್ವಜದ ಬಾವುಟಗಳು ಮಾತ್ರ ಹಾಕಲಿಕ್ಕೆ ನಮಗಿದೆ. ಒಂದು ನಿಮಿಷ.
ಕೂಡ ಅವಕಾಶ ಇಲ್ಲ.
ಹಸಿರು ಧ್ವಜಕ್ಕೂ ಕೂಡ ಅವಕಾಶ ಇಲ್ಲ. ಯಾವುದೇ ಸಂಘಟನೆ ಆಗಲಿ, ಹಸಿರು ಧ್ವಜ ಆಗಲಿ, ಯಾವುದೇ ಬೇರೆ ಯಾವುದೇ ಧ್ವಜಕ್ಕೂ ಅವಶ್ಯಕ ಅವಕಾಶ ಇಲ್ಲಿ ನಮಗೆ ಇಲ್ಲ.
ಪ್ರಚೋದನೆಯ
ಮತ್ತು ಪ್ರಚೋ ಪ್ರಚೋದನೆ ಆಗುವಂಥ ಯಾವುದೇ ಒಂದು ಘೋಷಣೆಗಳಾಗಲಿ ಮತ್ತು ಭಾಷಣಗಳಾಗಲಿ ಇಲ್ಲಿ ನಡೀಲಿಕ್ಕೆ ಇಲ್ಲ. ಅದು ಮುಖ್ಯವಾಗಿ ಇರುವಂಥ ಒಂದು ನಾಲ್ಕೈದು ಏನು ಪಾಯಿಂಟ್ಸ್ಗಳಿದೆ, ಅದು ನಾವು ಜನರಿಗೆ, ನಮಗೆ ಇಲ್ಲಿ ಬರುವಂಥವರಿಗೆ ನಾವು ತಿಳಿಸ್ಲಿಕ್ಕೆ ನಾವು ಬಯಸ್ತಾ ಇದ್ದೇವೆ. ನಮ್ಮ ಇಲ್ಲಿಗೆ ಬರುವಂಥ ವೆಹಿಕಲ್ಗಳನ್ನು ಮಾತ್ರ ಬಿಡ್ತಾರೆ. ನಮಗೆ ಈ ಕಾರ್ಯಕ್ರಮಕ್ಕೆ ಬರುವಂಥ ವೆಹಿಕಲ್ಗಳನ್ನು ಒಳಗೆ ಬಿಡ್ತಾರೆ. ಅದಲ್ಲದ ವೆಹಿಕಲ್ಗಳು ಯಾವುದೆಲ್ಲ ಇದೆಯಾ, ಅದು ಘನ ವೆಹಿ ಘನ ದೊಡ್ಡ ವೆಹಿಕಲ್ ಆಗಿರ್ಬೋದು, ಸಣ್ಣ ವೆಹಿಕಲ್ ಆಗಿರ್ಬೋದು, ಅದಕ್ಕೆಲ್ಲ ಮಾರ್ಗ ಬೇರೆ ಬೇರೆ ಮಾರ್ಗವಾಗಿ ಅವರು ಅದಕ್ಕೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಅದು ನಾವು ನಡ್ಕೊಂಡು ಹೋಗ್ಬೇಕಾಗ್ತದೆ. ಈಗ ಆಲ್ರೆಡಿ ಎರಡು ಸಾವಿರ ಸ್ವಯಂ ಸೇವಕರು ಸೇವಕರು ನಮಗೆ ಇದಕ್ಕೆ ಕೈ ಜೋಡಿಸ್ತಾ ಇದ್ದಾರೆ. ಅವರು ಇದರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಯಾಗಿ ಅವರು ಮಾಡುವಂಥ ಎಲ್ಲ ನಮ್ಮ ಅವರಿಗೆ ನಾವು ಏನು ಕೊಡಬೇಕು, ಅವರಿಗೆ ಏನು ನಾವು ಅದಕ್ಕೆ ಯಾವ ರೀತಿಯಲ್ಲಿ ನಾವು ಅವರಿಗೆ ಇದನ್ನು ಮಾಡಬೇಕು, ಅದಕ್ಕೆಲ್ಲ ಅವರಿಗೆ ನಾವು ಇದು ಮೀಟಿಂಗನ್ನು ಮಾಡಿ ನಾವು ಅವರಿಗೆ ಹೇಳಿದ್ದೇವೆ.